Welcome back to Swathi Sanjay Kannada YouTube channel. So ನಾವಿವತ್ತು ಕನ್ನಡ ಡಿ ಜೆ ಪಾರ್ಟಿಗೆ ಹೋಗ್ತಾ ಇದ್ದೀವಿ. ಸೊ ನನಗಂತೂ ಫುಲ್ ಖುಷಿಯಾಗಿದೆ, ಹೆಂಗಿದೆ ಏನು ಅಂತ ಗೊತ್ತಿಲ್ಲ. ಸೊ ಸಂಜುನ್ ಕೇಳೋಣ ಹೆಂಗೆ ಹೇಗೆ ಅಂತ. ಸಂಜು, ನಿಂಗೆ ಎಷ್ಟು ಕುತೂಹಲ ಇದೆ, ಹೆಂಗೆ ಅನ್ನಿಸ್ತಿದೆ ನಿಂಗೆ?
ಏ, ಬಹಳ ಖುಷಿ ಇದೆ ನನ್ಗಂತೂ. ನಾನು ಯೂಶಲಿ ಎಲ್ಲ ಪಬ್ಸ್ ಮತ್ತೆ ಪಾರ್ಟೀಸ್ಗೆ ಅಟೆಂಡ್ ಆಗಿದ್ದೀನಿ, ಬಟ್ ಇವತ್ತು first time Kannada D J ಪಾರ್ಟಿಗೆ ಹೋಗ್ತಾ ಇದ್ದೀನಿ. ಕ್ಲೀನ್ ಇವೆಂಟ್ಸ್ ಕಡೆಯಿಂದ ಆರ್ಗನೈಸ್ ಮಾಡಿದ್ದಾರೆ. ನನಗೂ ಕೂಡ ಬಹಳ ಖುಷಿ ಆಗುತ್ತೆ, ಯಾಕಂದ್ರೆ ನಮ್ಮ ಕನ್ನಡ ಹೆಮ್ಮೆಯ ಕನ್ನಡ. ಅದಕ್ಕೋಸ್ಕರ ಯೂಶಲಿ ಎಲ್ಲ ಪಬ್ಬಲ್ಲೆಲ್ಲ ಕನ್ನಡದ ಗಂಧನೇ ಗೊತ್ತಿಲ್ಲದಿರೋ ತರ ವರ್ತಿಸ್ತಾ ಇರ್ತಾರೆ. ಇವತ್ತು ನೋಡೋಣ ಆ ಕನ್ನಡದ ವಾತಾವರಣ ಹೇಗಿದೆ ಅಂತೇಳಿ. ಆ, ನಾನು ಕೂಡ ಮೋಸ್ಟ್ ಎಕ್ಸೈಟೆಡ್ ಆಗಿದ್ದೀನಿ. Will see, I update soon.
ನಾನು ಅಷ್ಟೇ, ನೋಡೋಣ. Welcome back to Swathi Sanjay Kannada YouTube channel. So ನೋಡ್ಬೋದು ನೀವು, ತುಂಬ ಟ್ರಾಫಿಕ್ ಇತ್ತು. ಸ್ಯಾಟರ್ಡೇ ಈವ್ನಿಂಗ್ ನಾವು ಹೋಗಿದ್ದು. ತುಂಬ ಟ್ರಾಫಿಕಲ್ಲಿ ಸಿಕ್ಕಾಕ್ಕೊಂಡು ನಮಗೆ ಟೂ ಅವರ್ಸ್ ಆಯಿತು ನಾವು ಲೊಕೇಶನ್ ರೀಚ್ ಆಗೋದಕ್ಕೆ. ಹೋಗಿ ನಾವು ಸಖತ್ ಎಂಜಾಯ್ ಮಾಡಿದ್ರಿ. ಒಂಥರ ಸ್ವಲ್ಪ ನನಗೆ ಸ್ಟಾರ್ಟಿಂಗ್ ನರ್ವಸ್ ಆಗೋಯಿತು ಒಂದು ಸ್ವಲ್ಪ. ಆಮೇಲೆಲ್ಲ ಕಪಲ್ಸು ಮತ್ತು ಮ್ಯಾರಿಡು ಪಿ ಕಪಲ್ಸ್ ಎಲ್ಲ ಬಂದಿದ್ದರು. ಸೊ ಒಂದು ಸ್ವಲ್ಪ ಸ್ಟಾರ್ಟಿಂಗ್ ನನಗೆ ಸ್ವಲ್ಪ ಸ್ಟಾರ್ಟಿಂಗ್ ಟ್ರಬಲ್ ಪ್ರಾಬ್ಲಮ್ ಇದೆ, ಸ್ವಲ್ಪ ಸ್ಟಾರ್ಟ್ ಆಗೋದಕ್ಕೆ ಗಾಡಿ ಸ್ಲೋ ಮಾಡ್ತೀನಿ. ಬಟ್ ಹಸ್ಬೆಂಡ್ ತುಂಬ ಎಂಜಾಯ್ ಮಾಡಿದ್ರು, ತುಂಬ ಸೆಕ್ಯೂರಿಟಿ ಎಲ್ಲ ಇತ್ತು, ಚೆನ್ನಾಗಿತ್ತು, ತುಂಬ ಇಷ್ಟ ಆಯಿತು. ನೈಟ್ ಬರೋಷ್ಟರಲ್ಲಿ ಲೇಟಾಗೋಯಿತು, ಅದಕ್ಕೆ ನಾನು ವೀಡಿಯೋಸ್ ಏನೂ ಮಾಡ್ಕೊಂಡಿಲ್ಲ. ಇದು Sunday next day morning video. ನಾನು ಅಲ್ಲಿ ಎಂಜಾಯ್ ಮಾಡಿದ್ದನ್ನೆಲ್ಲ ನಾನು ರಾಗೆ ಹಾಕಿಲ್ಲ, ಮತ್ತು ನನಗೆ ಯಾಕೋ ಅದು ಹಾಕೋದು ಬೇಡ ಅನ್ನಿಸ್ತಿತ್ತು, ಅದಕ್ಕೆ ನಾನು ಏನೂ ಹಾಕಿಲ್ಲ. ಸೈಡಲ್ಲಿ ಚಿಕ್ಕದಾಗಿ ವೀಡಿಯೋ ಮಾತ್ರ ಹಾಕಿದ್ದೀನಿ ಅಷ್ಟೇನೆ. ಅದಾದಮೇಲೆ ಬಿರಿಯಾನಿ ಎಲ್ಲ ತಿಂದ್ಕೊಂಡು ಬಿರಿಯಾನಿ ಎಲ್ಲ ತೊಗೊಂಡು ಮನೆಗೆ ಹೊರಟ್ವಿ. ಅಮ್ಮ ಮತ್ತು ಚಿಕ್ಕಮ್ಮ ಮಾಡಿದರು ಬಿರಿಯಾನಿ, ಸಕ್ಕತ್ತಾಗಿತ್ತು. ಚಿಕ್ಕಮ್ಮ ಬರ್ಡೇ ಅಂತ ಬಿರಿಯಾನಿ ಮಾಡಿದರು. ಅದನ್ನೆಲ್ಲ ತಿಂದ್ಕೊಂಡು ಮನೆಗೂ ತೊಗೊಂಡು ಹೊರಡ್ತಾ ಇದ್ದೀವಿ. ಮನೆಗೆ ಹೋಗೋಷ್ಟರಲ್ಲಿ ಮೂರು ಇಪ್ಪತ್ತೇಳು ಆಗೋಗಿತ್ತು. ನಾವು ಮನೆಗೆ ಬಂದಮೇಲೆ ಮಳೆ ಸ್ಟಾರ್ಟ್ ಆಯಿತು ಚಿಕ್ಕಬಳ್ಳಾಪುರದಲ್ಲಿ. ಸೊ ಆನ್ the way ಹೋಗ್ತಾ ನಂದ ಗೋಕುಲ್ ಹತ್ರ, ದೇವನಹಳ್ಳಿ ಹತ್ರ ನನಗೆ ರ್ಯಾಬಿನ್ ಬಾಸ್ಕೆಟ್ ಐಸ್ ಕ್ರೀಮ್ಸ್ ಅಂದರೆ ಸಖತ್ ಇಷ್ಟ. ನಾನ್ ವೆಜ್ ತಿಂದಾಗಂತೂ ಐಸ್ ಕ್ರೀಮ್ ಅಂದರೆ ನಂಗೆ ತುಂಬ ಇಷ್ಟ ಆಗುತ್ತೆ. ನಾನು ಕೇಳಿಲ್ಲ ಅಂದರೂ ಹಸ್ಬೆಂಡ್ ನನಗೆ ಕೊಡಿಸ್ತಾರೆ ಐಸ್ ಕ್ರೀಮು. ತು ನನಗೆ ಮಳೆ ಬಂದರೂ ಚಳಿ ಆದರೂ ಐಸ್ ಕ್ರೀಮ್ ಬೇಕು, ಅಷ್ಟು ಇಷ್ಟ. ಸೊ ಐಸ್ ಕ್ರೀಮ್ ತೊಗೊಂಡು ಐಸ್ ಕ್ರೀಮ್ ತಿಂದ್ಕೊಂಡು ಹಾಗೆ ಮನೆಗೆ ಹೊರಟ್ವಿ. ವೆದರೆಲ್ಲ ಸಖತ್ತಾಗಿತ್ತು. ಸರಿ ಕ್ಲಿಪ್ಪಿಂಗ್ಸ್ ತೊಗೊಳ್ಳೋಣ ಅಂತ ಹೇಳಿ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ. ಚೆನ್ನಾಗಿದೆಲ್ಲ ವೆದರು, ಎಷ್ಟು ಚೆನ್ನಾಗಿದೆ ನೋಡು, ಸಖತ್ತಾಗಿ.
ಸೂಪರ್.
ಬೆಂಗಳೂರಲ್ಲಿ ಎಷ್ಟು ಮಳೆ, ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ನೋಡು ಫುಲ್, ಸಾರಿ ಬೆಂಗಳೂರಲ್ಲಿ ಬಿಸಿಲು ಅಲ್ಲ, ಚಿಕ್ಕಬಳ್ಳಾಪುರದಲ್ಲಿ ನೋಡಿ ಮಳೆ ತಂಪು.
ಹ್ಮ್ ತಂಪು ವಾತಾವರಣ.
ಹೆವಿ ಬಿಸಿಲಿತ್ತು ಬೆಂಗಳೂರಲ್ಲಿ. ಏನಾದರೂ ಮಾತಾಡು ವಿಡಿಯೋದಲ್ಲಿ. ಹಂಗೆ ಹಾಕ್ತೀನಿ, ವಾಯ್ಸ್ ಓವರ್ ಇದೇ ಇರಲಿ, ವಾಯ್ಸ್ ಓವರ್ ಏನು ಕೊಡಲ್ಲ. ಚೆನ್ನಾಗಿದೆ ಗ್ರೀನ್, ಎಷ್ಟು ಚೆನ್ನಾಗಿದೆ ನೋಡು, ನೋಡೋಕ್ಕೆ ಹಸಿರು.
ಅದೇ ಹೇಳೋದು, ಬೆಂಗಳೂರಲ್ಲೆಲ್ಲ ಈ ತರ ವಾತಾವರಣ ನಿಂಗೆ ನೋಡ್ಲಿಕ್ಕೇನೆ ಸಿಗೋದಿಲ್ಲ. ಇಲ್ಲಿ ನೋಡು, ನೋಡಿ ಅದನ್ನ ನೀನು ಆ, ಏನದು ಅನ್- ಅನುಭವಿಸ್ಬೋದು ಗೊತ್ತಾ? ಅದಕ್ಕೆ ಹೇಳೋದು, ಚಿಕ್ಕಬಳ್ಳಾಪುರ ನೋಡೋಕೆ ಚಿಕ್ಕದಾಗಿರೋದು, ಬಟ್ ಅದ್ರ ಗತ್ತು ಗಮ್ಮತ್ತು ಸಖತ್ತಾಗಿದೆ. ಇಲ್ಲಿರೋರ್ಗೆ ಮಾತ್ರ ಗೊತ್ತು ಚಿಕ್ಕಬಳ್ಳಾಪುರದ್ದು ಗತ್ತು ಏನು ಅಂತ.
ಸೊ ಎಸ್, ನೋಡಿದ್ವಲ್ಲ ನಾವು ಕಾರಲ್ಲಿ ಹೋದರೆ ಹೇಗೆಲ್ಲ ಮಾತಾಡ್ಕೊಂಡು ಹೋಗ್ತೀವಿ ಅಂತ ನಾನು ರಾಗೆ ಹಾಕಿದ್ದೆ. So thank you so much for watching Swathi Sanjay Kannada YouTube channel. ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡ್ಕೊತಿದ್ದೀನಿ, ಬಟ್ ಪೋಸ್ಟ್ ಮಾಡೋದಕ್ಕಾಗ್ತಿಲ್ಲ. ಬಾಯ್ ಬಾಯ್.